ನಾನಿವತ್ತು ನಿಮಗೆಲ್ಲ ತುಂಬ ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂತ ಹೇಳಿ ನಾನು ಈ ವಿಡಿಯೋ ಮಾಡಿದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಈ ವಿಷಯನ ತಿಳಿಸಿ. ಯಾಕೆ ಹೇಳ್ತಿದ್ದೀನಿ ಅಂದರೆ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗತ್ತೆ. ಎಲ್ಲರಿಗೂ ಶೇರ್ ಮಾಡಿ, ಮಿಸ್ ಮಾಡಬೇಡಿ. ಅದೇನು ಅನ್ನೋದು ಈಗ ನಾನು ಹೇಳ್ತೀನಿ. ಏನು ಅಂತಂದರೆ, ಈಗ ಒಂದು 4 ವರ್ಷ ಅಥವಾ 5 ವರ್ಷದ ಹಿಂದೆ ಏನು ಮಾಡ್ತಿದ್ರು ಅಂದರೆ, ಬ್ಯಾಂಕಿಂದ ಕಾಲ್ ಮಾಡ್ತಿದ್ದೀನಿ, ನಿಮ್ಮ ಅಕೌಂಟಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂಥೇಳಿ ನಾವೊಂದು ಮೆಸೇಜ್ ಕಳಿಸ್ತೀವಿ. ಮೆಸೇಜ್ ಬಂದಮೇಲೆ ಒಂದು OTP ಬರುತ್ತೆ. OTP ನನಗೆ ಹೇಳಿ ಅಂಥೇಳಿ ಆ ಥರ ಮೋಸಗಳು ಮಾಡಿ ಬ್ಯಾಂಕಲ್ಲಿರೋ ದುಡ್ಡನ್ನೆಲ್ಲ, ಬ್ಯಾಲೆನ್ಸ್ ಏನಿರುತ್ತೆ, ಸೇವಿಂಗ್ಸ್ ಏನಿರುತ್ತೆ, ಅದನ್ನೆಲ್ಲ ಪ್ರತಿಯೊಂದು ಅವ್ರು ತೊಗೊಂಬಿಡ್ತಿದ್ರು. ಈಗ ಬ್ಯಾಂಕ್ ಅವರು ಅದೆಲ್ಲ ತಿಳ್ಕೊಂಡು ಏನು ಮಾಡಿದ್ರು, ಎಲ್ಲ ಜನಗಳನ್ನೂ ಎಜುಕೇಟ್ ಮಾಡಿದ್ರು. ಬ್ಯಾಂಕಿಂದ ಯಾರಾದರೂ ಕಾಲ್ ಮಾಡ್ತಿದ್ದೀನಿ, ಮೆಸೇಜ್ ಕಳಿಸ್ತಿದ್ದೀನಿ, OTP ಹೇಳಿ ಅಂದರೆ ಹೇಳಬೇಡಿ, ಅದೆಲ್ಲ ಹ್ಯಾಕರ್ಸ್ ಕೆಲಸ, ಸೊ ದಯವಿಟ್ಟು ಹಾಗೆ ಮಾಡಬೇಡಿ ಅಂಥೇಳಿ ಪ್ರತಿಯೊಬ್ಬರೂ ಎಜುಕೇಟ್ ಮಾಡಿದ್ರು. ಒಂದು ಕಡೆಯಿಂದ ಪೊಲೀಸು ಇದೇ ಥರ ಇನ್ಫಾರ್ಮೇಷನ್ಗಳು ಪ್ರತಿಯೊಬ್ಬರಿಗೂ ಪಾಸ್ ಮಾಡಿದ್ದಾರೆ. ಬ್ಯಾಂಕ್ ಅವರು ಹೇಳಿದ್ರು. ಸೊ ಆ ಥರ ಮೋಸ ಹೋಗ್ತಿಲ್ಲ ಯಾವ ಜನ ಇವಾಗ. ಈಗ ಹೊಸದಾಗಿ ಟೆಕ್ನಿಕ್ ಏನು ಮಾಡ್ತಿದೆ, ಹೊಸ ಟೆಕ್ನಿಕ್ ಯೂಸ್ ಮಾಡ್ತಿದೆ. ಈಗ ಹ್ಯಾಕರ್ಸ್ಗಳೆಲ್ಲ ಇನ್ನೊಂದು ಮೆಥಡ್ ಯೂಸ್ ಮಾಡ್ತಿದ್ದಾರೆ. ಅದೇನು ಅಂತಂದರೆ, ನಾವು ಹಾಸ್ಪಿಟಲಿಂದ ಕಾಲ್ ಮಾಡ್ತಿದ್ದೀವಿ, ನೀವು ವ್ಯಾಕ್ಸಿನ್ ಹಾಕಿಸ್ಕೊಂಡಿದ್ದೀರಾ ಇಲ್ವಾ, ಹಾಕಿಸ್ಕೊಂಡಿರೋದಾದರೆ ನೀವು ಹಾಕಿಸ್ಕೊಂಡಿದ್ದೀರಾ ಅಂದರೆ ಒಂದು ಒತ್ತಿ, ಇಲ್ಲ ಅಂದರೆ ಎರಡು ಒತ್ತಿ ಅಂತ ಹೇಳ್ತಾರೆ. ನಿಮಗೆ ಪಾಪ ಗೊತ್ತಿರಲ್ಲ, ಒತ್ತು ಬಿಡ್ತೀರ ನಂಬರ್ಸ್ನ. ಒತ್ತಿದಾಗ ಹ್ಯಾಕರ್ಸ್ಗಳು ನಿಮ್ಮ ಬ್ಯಾಂಕ್ ಡೀಟೇಲ್ಸು, ಬೇರೆ ಏನೇನಿರುತ್ತೆ ಫೋನಲ್ಲಿ ಆ ಡೀಟೇಲ್ಸ್ ಎಲ್ಲ ತೊಗೊಂಡು ಕಡೆಗೆ ಬ್ಯಾಂಕಲ್ಲಿ ಏನಿರುತ್ತೆ ದುಡ್ಡು, ಆ ಪ್ರತಿಯೊಂದು ಅಷ್ಟು ಅಮೌಂಟ್ನ ಅವ್ರು ತೊಗೊಂಡ್ಬಿಡ್ತಿದ್ದಾರಂತೆ. ಹಾಗಾಗಿ ಯಾವ ಕಾರಣಕ್ಕೂ ಮೋಸ ಹೋಗಬೇಡಿ. ಈ ಥರದ್ದು ಯಾವುದಾದ್ರೂ ಒಂದು ಕಾಲ್ ಬಂದರೆ ತಕ್ಷಣ ಡಿಸ್ಕನೆಕ್ಟ್ ಮಾಡಿರಿ. ಇದನ್ನೇ ನಾನು ನಿಮಗೆಲ್ಲ ಹೇಳಬೇಕು ಅಂದ್ಕೊಂಡಿದ್ದಿದ್ದು. ಯಾರಿಗೋ ಇದೇ ಥರ ಕಾಲ್ ಮಾಡಿ ದುಡ್ಡನ್ನೆಲ್ಲ ತೊಗೊಂಬಿಟ್ಟಿದ್ದಾರಂತೆ. 5 ಲಕ್ಷ ಏನೋ ಇತ್ತಂತೆ ಪಾಪ, ಮಗಳು ಮದುವೆ ಮಾಡಬೇಕಾಗಿತ್ತು, ನೋಡಿದ್ರೆ ದುಡ್ಡೆಲ್ಲ ಕಳ್ಕೊಂಬಿಟ್ರು. ಪಾಪ ಸೂಸೈಡ್ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿತ್ತು. ಏನೋ ದೇವ್ರ ದಯೆ, ರಾಯರ ಅನುಗ್ರಹ, ಸರಿ ಹೋಯಿತು. ಹ್ಯಾಕರ್ನ ಹಿಡಿದ್ರು. ಎಲ್ಲರೂ ತುಂಬ ಜನ ಮೋಸ ಹೋದರೆ ಎಲ್ಲರನ್ನೂ ಹಿಡಿಯೋಕ್ಕೆ ಸಾಧ್ಯ ಇಲ್ಲ. ಏನೋ ಅವ್ರ ಪುಣ್ಯ ಚೆನ್ನಾಗಿತ್ತು, ಯಾರು ಮೋಸ ಮಾಡಿದ್ನೋ ಅವ್ನು ಸಿಕ್ಕಿಬಿದ್ದ, ಹಾಗಾಗಿ ಹಿಡ್ದು ಹಾಕಿದ್ರು, ಅವ್ರಿಗೆ ದುಡ್ಡು ಸಿಕ್ತು. ಬಟ್ ಎಲ್ಲರಿಗೂ ಅದೇ ಥರ ಆಗಬೇಕು ಅನ್ನೋದೇನಿಲ್ಲಲ್ಲ. ಮೋಸ ಯಾಕೆ ಹೋಗ್ತೀರಾ ಫಸ್ಟ್ ಆಫ್ ಆಲ್ ನೀವು?
ಮೋಸ ಹೋಗಬೇಡ್ರಿ. ಏನೇ ಇದ್ದರೂ ದೇವ್ರನ್ನ ನಂಬಿ ಮತ್ತು ಈಸಿ ಮನಿಗೆ ಆಸೆ ಪಡಬೇಡಿ. ಅವರೀಗ ಚೆನ್ನಾಗಿದ್ದಾರೆ ಅಂತ ಅನಿಸ್ಬಹುದು, ದುಡ್ಡೆಲ್ಲ ಹ್ಯಾಕ್ ಮಾಡಿ ತೊಗೋಬಹುದು ನಿಮ್ಮ ದುಡ್ಡುಗಳನ್ನೆಲ್ಲ. ಎಷ್ಟು ದಿನ ಚೆನ್ನಾಗಿರ್ತಾರೆ? ಒಂದಲ್ಲ ಒಂದು ದಿನ ಏಟು ತಿಂದೇ ತಿಂತಾರೆ. ಅದನ್ನು ನಮಗೆ ಗೊತ್ತಿರಲ್ಲ ಅಷ್ಟೇ, ಯಾವ ಥರ ಏಟು ತಿಂತಾರೆ ಏನು ಅನ್ನೋದು. ಆ ದೇವ್ರಿಗೆ ಬಿಟ್ಟಿದ್ದು ಬಿಡಿ, ನಮಗೆ ಬೇಡ. ಆದರೆ ನೀವಂತೂ ಹುಷಾರಾಗಿರಿ, ದಯವಿಟ್ಟು ಬಿ ಕೇರ್ಫುಲ್. ಇದನ್ನೇ ಹೇಳಬೇಕು ಅಂದ್ಕೊಂಡಿದ್ದಿದ್ದು. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ.